ಮಲೆನಾಡಲ್ಲೂ ಕೂಡ ಕೆಲ ಭಾಗದಲ್ಲಿ ವಿಪರೀತ ಪ್ರಮಾಣದಲ್ಲಿ ಮಳೆಯಾಗಿದೆ. ಶೃಂಗೇರಿನಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗಿದೆ. ಶೃಂಗೇರಿಯ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಎಷ್ಟರ ಮಟ್ಟಿಗೆ ಸ್ನಾನ ಘಟ್ಟ ತುಂಬಿದೆ ಅನ್ನೋದು. ಜೊತೆಗೇನು ಅಂದರೆ ಈ ಎಲ್ಲೆಲ್ಲಿ ಪಾರ್ಕಿಂಗ್ ಸ್ಥಳಗಳಿದ್ವಲ್ಲ, ಪಾರ್ಕಿಂಗ್ ಸ್ಥಳದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ನೀರು ನಿಂತಿದೆ. ಶೃಂಗೇರಿಯ ದೃಶ್ಯಾವಳಿಗಳಿವು. ಮಲೆನಾಡು ಭಾಗದಲ್ಲಿ ವಿಪರೀತ ಮಳೆಯಾಗಿರುವಂಥ ಪರಿಣಾಮ. ನಿನ್ನೆ ಕಟೀಲು ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ ಹೋದಂಥ ಸಂದರ್ಭದಲ್ಲಿ ನಾನು ನೋಡಿದೆ, ಎಷ್ಟರ ಮಟ್ಟಿಗೆ ಅಂತಂದರೆ ನಂದಿನಿ ನದಿ ಉಕ್ಕಿ ಹರಿತಾ ಇದ್ದಾಳೆ ಹಂಗೇನೆ. ಆ ಶಬ್ದ ನೋಡಿದ್ರೆ ಭಯ ಆಗುತ್ತೆ. ಆದರೆ ಅಲ್ಲಿನ ಅರ್ಚಕರು ಹೇಳ್ತಾ ಇದ್ರು, ಹಸರಣ್ಣ ಅವರು, ಇಲ್ಲ ಇಲ್ಲ ಇದು ಏನು ಭಾಳ ದೊಡ್ಡದೇನಲ್ಲ ಸರ್, ಯಾಕಂದರೆ ಕೆಲವೊಂದು ಸಂದರ್ಭಗಳಲ್ಲಿ ಗರ್ಭಗುಡಿ ತನಕ ನೀರು ಬಂದಿದ್ದಿದೆ ಅಂತ ಲೆಕ್ಕ ಹಾಕೊಳ್ಳಿ ನೀವು ಹೆಂಗಿದೆ ಅಂತ. ಅಂದರೆ ನೀರಿನ ಜೊತೆಗೆ ಬದುಕ್ತಾ ಇದ್ದಾರೆ ಜನಗಳು, ಅವ್ರಿಗೆ ಬೇಕು ಮಳೆ ಬೇಕು ಅಂಥ ಒಂದು ಸ್ಥಿತಿ. ಆದರೆ ಇನ್ನು ಕೆಲವೊಂದು ಕಡೆಗೆ ವಿಪರೀತ ಪ್ರಮಾಣದಲ್ಲಿ ಮಳೆ ಆಗಿರೋದ್ರಿಂದ ಕೆಲವೊಂದು ಅವಾಂತರಗಳು ಕೂಡ ಆಗಿದೆ. ಗುಡ್ಡ ಬೆಟ್ಟಗಳು ಕುಸಿತಾ ಇವೆ, ರಸ್ತೆಗಳು ಮುಳ್ಕೊಂಡು ಹೋಗಿವೆ, ಕೆರೆ ಕಟ್ಟೆಗಳು ತುಂಬಿ ಹರಿತಾ ಇವೆ. ಶೃಂಗೇರಿಯ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಪಾರ್ಕಿಂಗ್ ಸ್ಥಳ ಸಂಪೂರ್ಣ ಜಲಾವೃತಗೊಂಡಿದೆ. ಇದನ್ನು ಪಾರ್ಕಿಂಗ್ ಸ್ಥಳ ಅಂತ ಹೇಳಕ್ಕೆ ಸಾಧ್ಯನಾ ನೋಡಿ, ಅಷ್ಟರ ಮಟ್ಟಿಗೆ.
ಇದು ಓವರ್ಫ್ಲೋ.
ಕೆಲವೊಂದು ಕಡೆಗೆ ಈ ರೀತಿ ನೀರು ನಿಂತಿರುವಂಥದ್ದು, ಇನ್ನು ಕೆಲವೊಂದು ಕಡೆಗೆ ಗುಡ್ಡ ಕುಸಿತದ ಘಟನೆಗಳು ಕೂಡ ಆಗಿವೆ. ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಕೆಲವೊಂದು ಕಡೆಗೆ ಭೂಕುಸಿತ ಆಗಿರೋದು. ಕಳಸದ ಮರಸಣಿಗೆ ಗಾಳಿಗುಂಡಿ ಗಾಳಿಗಂಡಿ ರಸ್ತೆಯಲ್ಲಿ ಮರಸಣಿಗೆ ಗಾಳಿಗಂಡಿ ಅತ್ತಿಕೊಂಡ ನಡುವಿನ ರಸ್ತೆ ಸಂಪರ್ಕ ಕಡಿತಗೊಂಡಿದೆ. ಕೆಲವೊಂದು ಕಡೆಗೆ ಮಳೆಯ ಅಬ್ಬರಕ್ಕೆ ಭೂಕುಸಿತಗಳು ಕೂಡ ಸಂಭವಿಸಿವೆ. ಮರಸಣಿಗೆ ಗಾಳಿಗಂಡ ಅಲ್ಲಿ ಒಂದು ಗುಡ್ಡವೇ ಕುಸಿದಿರೋದು. ಚಿಕ್ಕಮಗಳೂರಿನ ದೃಶ್ಯಾವಳಿಗಳಿವು. ಈ ರೀತಿ ರಾಜ್ಯಾದ್ಯಂತ ಹಲವಾರು ಕಡೆಗಳಲ್ಲಾಗಿದೆ. ಇನ್ನು ನಾವು ಕೊಪ್ಪದ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಕೊಪ್ಪದಲ್ಲಿ ಈ ರೀತಿ ರಸ್ತೆಗೆ ರಸ್ತೆಯೇ ಕುಸಿಯುವ ಹಂತದಲ್ಲಿದೆ.
ಇದು ಸಖತ್.
ಜೈಪುರ ಕೊಪ್ಪ ಸಂಪರ್ಕಿಸುವಂಥ ರಾಜ್ಯ ಹೆದ್ದಾರಿ ರಸ್ತೆ ಅದು ಕುಸಿದಿರೋದು ನೋಡಿ. ಜೈಪುರ ಕೊಪ್ಪ ಸಂಪರ್ಕ ಮಾಡುವಂಥ ರಾಜ್ಯ ರಸ್ತೆ ಕುಸಿದಿರೋದು ನಾವು ನೋಡ್ತಾ ಇದ್ದೀವಿ. ಅಪಾಯದಲ್ಲಿದೆ. ಯಾವ ಸಂದರ್ಭದಲ್ಲಾದ್ರೂ ಈಗಲೇ ಮುಂಜಾಗ್ರತೆ ವಹಿಸಿಕೊಂಡು ಆ ಕಡೆ ಭಾಗದಲ್ಲಿ ಯಾವುದೇ ವೆಹಿಕಲ್ಗಳು ಓಡಾಡದಿರಂಗೆ ವ್ಯವಸ್ಥೆ ಮಾಡಬೇಕು. ಏನಾದರೂ ಈ ಈ ಭಾರದ ವೆಹಿಕಲ್ ಯಾವ್ದಾದ್ರು ಬಂತು ಅಂತಂದರೆ ಸೀದಾ ಹೊತ್ಕೊಂಡ್ಬೀಳೋದು ಪಕ್ಕ.
ರಾಜ್ಯದ್ದು ಈ ಸ್ಥಿತಿ ಆದರೆ ಇನ್ನು ಗುಜರಾತ್ನದ್ದು ಬೇರೆದೇ ರೀತಿಯ ಸ್ಥಿತಿ. ಗುಜರಾತ್ನಲ್ಲೂ ಕೂಡ ವಿಪರೀತ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಎಷ್ಟರ ಮಟ್ಟಿಗೆ ಅಂತಂತಂದರೆ ವೆಹಿಕಲ್ಗಳು ಕೊಚ್ಕೊಂಡು ಹೋಗ್ತಾ ಇವೆ, ಮನೆ ಮಠಗಳು ಮುಳ್ಕೊಂಡು ಹೋಗ್ತಾ ಇವೆ ಅಂತಹ ಸ್ಥಿತಿ. ನೋಡಿ, ಸೊಂಟದ ತನಕ ನೀರಿದೆ. ಲಚರಾಸ್ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಗುಜರಾತಿನ ಲಚರಾಸ್, ನಾಂದೋಡ್ ತಾಲೂಕಿನ ಲಚರಾಸ್ ಗ್ರಾಮ. ಮನೆ ಮನೆಯಲ್ಲೂ ಕೂಡ ನೀರು. ಕೆಲವೊಂದು ಕಡೆಗಂತೂ ಎದೆ ತನಕ ನೀರು ಬಂದಿದೆ. ಇನ್ನು ಕೆಲವೊಂದು ಕಡೆಗೆ ಈ ಮೊದಲ ಮಹಡಿ ತನಕ ನೀರು ಆವರಿಸ್ಕೊಂಡಿರೋದು.
તો જો કઈ પોણી આવશે.
ಈ ರೀತಿ ವಿಪರೀತ ಪ್ರಮಾಣದಲ್ಲಿ ಮಳೆ ಬೀಳ್ತಾ ಇದೆ.